ನಮ್ಮ ಕರುನಾಡು ಕಂಡ ಧೀಮಂತ ಮತ್ತು ಸರ್ವಶ್ರೇಷ್ಠ ಮುಖ್ಯಮಂತ್ರಿ ದಿವಂಗತ ಶ್ರೀ ಡಿ ದೇವರಾಜ್ ಅರಸುರವರ ನೂರ ಹತ್ತನೇ ಜಯಂತಿಯನ್ನು ನಾಡಿನಾದ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು ಅತಿ ದೀರ್ಘಕಾಲ ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಪಥದಲ್ಲಿ ನಡೆಸಿದ ಖ್ಯಾತಿ ಇವರಿಗಿದೆ ಧೀಮಂತ ನಾಯಕ ಹಿಂದುಳಿದ ವರ್ಗಗಳ ನೇತಾರ ಮಹಾನ್ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಶ್ರೀ ಡಿ ದೇವರಾಜ್ ಅರಸರವರು ಯಾವಾಗಲೂ ಬಡವರ ಪರವಾಗಿದ್ದರು ಅವರ ಕಷ್ಟಕ್ಕೆ ಮರಗುತ್ತಿದ್ದರು ಉಳುವವನೇ ಭೂಮಿ ಒಡೆಯ ಕಾಯ್ದೆ ಜಾರಿಗೆ ತಂದು ಅನೇಕ ಬಡಬಗ್ಗರ ಪಾಲಿಗೆ ದೇವರಾದರು ವರುಣಾ ಕಾಲುವೆಯನ್ನು ನಿರ್ಮಾಣ ಮಾಡಿ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದ ಆಧುನಿಕ ಭಗೀರಥ ಎಂದು ಖ್ಯಾತಿ ಪಡೆದರು ಮೈಸೂರಿನ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಬಿ ದೇವರಾಜ್ ಅರಸರವರ ಜನ್ಮ ದಿನಾಚರಣೆಯನ್ನು ಮೈಸೂರಿನ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ದಿವಂಗತ ದೇವರಾಜ್ ಅರಸರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಆಚರಿಸಿ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಅವರು ನಾಯಕ ಅರಸುರವರ ಬಗ್ಗೆ ಏನು ಹೇಳುತ್ತಾರೆ ಎಂದು ಕೇಳೋಣ ಬನ್ನಿ ಈ ಕಾರ್ಯಕ್ರಮಕ್ಕೆ ಏನು ಪುಷ್ಪಾರ್ಚನೆಯನ್ನು ಮಾಡಿದಂತ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ವೀರತ ಚಲನಚಿತ್ರದ ನಾಯಕ ನಟರೂ ಆದಂತ ಶ್ರೀತ ಎಸ್ ಜಯಪ್ರಕಾಶ್ ಅವರು ಈ ತಾನೇ ಪುಷ್ಪಾರ್ಚನೆಯನ್ನು ಮಾಡಿ ಅವರ ಬಗ್ಗೆ ಒಂದ್ ಎರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ ಜನ ಮೆಚ್ಚಿದ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ್ ಅರಸುರವರ ನೂರ ಹತ್ತನೇ ಒಂದು ಜನ್ಮ ಜಯಂತಿಯನ್ನು ನಾವು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇಂದು ಆಚರಿಸಿದ್ದೀವಿ ನಾನು ಈ ಸಂದರ್ಭದಲ್ಲಿ ಹೇಳದೆ ಇಷ್ಟು ದೇವರಾಜ್ ಅರಸ್ರವರಿಗೆ ಅವರೇ ಸಾಟಿ ಮತ್ತೊಬ್ಬರು ಯಾವ ನಾಯಕರು ಇಲ್ಲ ಹೇಳ್ಕೊಳ್ತಾ ಇದ್ದಾರೆ ಅವರು ಬೆಂಬಲಿಗರು ಹೇಳ್ತಾ ಇದ್ದಾರೆ ಮಾಡ್ತಾ ಮಾಡ್ತಾಯಿದ್ದಾರೆ ದೇವ್ರ ಅಸ್ರವರಿಗೆ ಆದರೆ ಆ ಹೋಲ್ಕೆ ಮಾಡ್ಕೊಳ್ಳೋದು ಬೇಡ ಅನ್ನುವಂಥದ್ದು ನನ್ನ ಮಾತು ಇವತ್ತು ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಪ್ರಮೋದ್ ಮಹಾಜನ್ ವಾಜಪೇಯಿಯವರ ಅವರ ಶಿಷ್ಯ ದೇವರಾಜ್ ಅಸ್ರವರು ಬಂಗಾರಪ್ಪರವರು ಮತ್ತು ಡಾಕ್ಟರ್ ಜೀವರಾಜ್ ಆಳ್ವರು ಅವರು ಯಾವ ರೀತಿ ಸಂಘಟನೆ ಮಾಡ್ತಾಯಿದ್ರು ಸಮಾಜದಲ್ಲಿ ಎಲ್ರಿಗೂ ಒಳ್ಳೆಯದನ್ನು ಬಯಸ್ತಾಯಿದ್ರು ಒಳ್ಳೆ ಶುದ್ಧ ಮನಸ್ಸಿಂದ ಕೆಲಸ ಮಾಡ್ತಾಯಿದ್ರು ಅಥವಾ ಮಾಡಿದ್ದಾರೆ ಅದೆಲ್ಲರೂ ಅವ್ರ ಆದರ್ಶ ಅವ್ರ ಆದರ್ಶನ ಪಾಲನೆ ಮಾಡಿ ಯಾರು ಬೇಕಾದರೂ ಪಾಲನೆ ಮಾಡ್ಬೋದು ಅವ್ರು ಏನೇನು ಕೆಲಸ ಮಾಡೋದು ನಾವು ಮಾಡ್ತೀವಿ ಅಂತೇಳಿ ಉತ್ಸಾಹದಿಂದ ಮಾಡಿ ಸಂತೋಷ ಹಾಗಾಗಿ ಇವತ್ತು ದೇವರಾಜ್ರವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ ಆಗಿದೆ ಇವತ್ತು ಕಾವೇರಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ನೂರ ಹತ್ತನೇ ವರ್ಷದ ದೇವರಾಜ್ರವರ ಒಂದು ಜನ್ಮ ಜಯಂತಿಯನ್ನು ಆಚರಿಸಿದ್ದೀವಿ ಭಾಳ ಸಂತೋಷ ಆಗ್ತಾಯಿದೆ ಅವರ ಆದರ್ಶ ಏನಿತ್ತು ಅವರು ಹಿಂದುಳಿದ ಒಂದು ಜನಾಂಗದ ಒಂದು ಏಳಿಗೆಗೆ ಎಷ್ಟು ಶ್ರಮಿಸಿದ್ರು ಭಾಳ ದಿಟ್ಟ ಹೆಜ್ಜೆಗಳನ್ನು ತೆಗೆದುಕೊಂಡು ಅವರು ಇವತ್ತೇನು ಉಳವರಿಗೆ ಭೂಮಿ ಅನ್ನುವಂಥ ಒಂದು ಪದ್ಧತಿಯನ್ನು ಜಾರಿಗೆಗೊಳಿಸೋದ್ರಲ್ಲಿ ಧೀಮಂತ ನಾಯಕ ಅದೇ ರೀತಿ ವರ್ಣ ಚಾನಲ್ ಮೈಸೂರಿನ ಜಿಲ್ಲೆಗೆ ಬೇಕಾಗುವಂಥ ರೈತರಿಗೆ ನೀರಿನ ವ್ಯವಸ್ಥೆ ಮಾಡಿದಂತಹ ಭಾಳ ದೊಡ್ಡ ನಾಯಕರು ಹಾಗಾಗಿ ಅವ್ರನ್ನ ನಾವು ಸ್ಮರಣೆ ಮಾಡ್ಕೊಳ್ಳೇಬೇಕಾಗತ್ತೆ ಈ ಭಾಗ ಮತ್ತು ಎಂಟೈರ್ ಕರ್ನಾಟಕ ಪ್ರತಿಯೊಬ್ಬರು ಕೂಡ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳುವಂಥ ಒಂದು ದಿವಸ ಮಾಡ್ಕೊಂಡಿದ್ದೀವಿ ಸ್ಮರಣೆ ಭಾಳ ಹಾಗಾಗಿ ಅವರ ಆದರ್ಶವನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡ್ತೀವಿ ಮುಂದಿನ ದಿವಸಗಳಲ್ಲಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ